ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to Pooja BH Kannada vlog channel. Time ಬಂದು 9:30 ಆಗೈತೆ ನೋಡಿರಿ.
ಬಾಯ್.
ಈಗ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಜಾಸ್ತಿನೇ ಲೇಟ್ ಆಯಿತು ಅಂತ ಹೇಳ್ಬೋದು. ಎದ್ದಿದ್ದು ಲೇಟು, ಹಾಗಾಗಿ ತಿಂಡಿ ಮಾಡೋದು ಲೇಟ್ ಆಯ್ತು ನೋಡಿರಿ. ನನ್ನ ಸ್ಕೂಲ್ ಬೇರೆ ಇತ್ತಲ್ಲ, ಎಕ್ಸಾಮ್ ಟೈಮು, ಸ್ವಲ್ಪ ಬೇಗನೆ ಹೋಗಬೇಕಾಗಿತ್ತು. ಅಂದರೆ ಅಲ್ಲಿ ಹೋಗಿ ಕೂತ್ಕೊಂಡು ಓದ್ಕೊತಾವು, ಮನೇಲೇನು ಓದ್ಕೊಳ್ಳಲ್ಲ ಅವಳು ಜಾಸ್ತಿ. ಅಲ್ಲಾದರೆ ಮಕ್ಕಳ ಜೊತೆ ಸೇರಿಕೊಂಡು ಓದ್ಕೊತಾಳೆ ಅಂತೇಳಿ ಸ್ವಲ್ಪ ಬೇಗ ಹೋಗ್ತೀನಿ ಮಮ್ಮಿ ಅಂತ ಹೇಳಿದ್ಲು. ಸರಿ ಅಂತೇಳಿ ನಾನು ರಾತ್ರಿ ಎಲ್ಲ ಅಂದ್ಕೊಂಡಿದ್ದೆ ಬೇಗನೆ ಪ್ರಿಪೇರ್ ಮಾಡೋಣ ಅಂತೇಳಿ, ಬಟ್ ಆಗಲಿಲ್ಲ, ಲೇಟ್ ಆಗೇ ಹೋಯಿತು. ಇವಾಗ ಅದನ್ನೇ ಹೇಳ್ತಾ ಇದ್ಲು, ಮಮ್ಮಿ ಲೇಟ್ ಆಯಿತು ಅಂತೇಳಿ. ಅದಕ್ಕೆ ಅರ್ಜೆಂಟಿಗೆ ಏನು ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ ನೋಡಿರಿ. ಬೇಗ ಬೇಗ ಮಾಡಿದೆ ನಾನು. ಇವತ್ತು ತಿಂಡಿಗೆ ಬಂದು ಟೊಮೊಟೊ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಅದನ್ನೇ ತಿನ್ಕೊಂಡು ಬಾಕ್ಸ್ ಹಾಕ್ಕೊಂಡು ಹೊರಟಿದ್ದಾಳೆ ನಯನ. ನಮ್ಮ ಮನೆಯವರು ಇನ್ನೂ ತಿಂಡಿ ತಿಂದಿಲ್ಲ. ಅವರು ನಯನ ಬಿಟ್ಟು ಬಂದಾದಮೇಲೆ ತಿಂಡಿ ತಿಂದ್ರಾಯ್ತು ಅಂತೇಳಿ ಅವಳನ್ನ ಬಿಟ್ಟು ಬರೋಕೆ ಹೋಗ್ತಿದ್ದಾರೆ ಈಗ.
ಬಾಯ್ ನೈನಾ.
ಅಡುಗೆ ಮನೆ ಕೆಲಸ ಎಲ್ಲ ಕಂಪ್ಲೀಟ್ ಆಯ್ತು ನೋಡಿರಿ. ಒಂದು ರೇಂಜಿಗೆ ಕಂಪ್ಲೀಟ್ ಆಯಿತು. ನಯನನ್ನೆಲ್ಲ ಕಳಿಸಿದೆ. ಅವಳು ಹೋದಾದಮೇಲೆ ಮತ್ತೆ ಸ್ನಾನ ಮಾಡಿಕೊಂಡು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ದೇವ್ರ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಪೂಜೆನ ಮಾಡ್ತಾಯಿದ್ದೀನಿ. ಕೈಯಲ್ಲಿ ಬಳಿ ಇಲ್ಲ ಅಂತ ಅನ್ನೋಕ್ಕೆ ಹೋಗಬೇಡಿ. ಏನಾಯ್ತಂದರೆ ಒಂದು ಕೈ ಸುಟ್ಕೊಂಡಿದ್ದೀನಿ ನೋಡಿರಿ. ಒಂದು ಕೈ ಏನೈತಿ, ಅದು ಯಾಕೋ ಕೈ ನೋವ್ತೈತಿ, ಯಾಕಂತ ಗೊತ್ತಾಗ್ತಾ ಇಲ್ಲ ನನಗೆ. ಆಸ್ಪತ್ರೆಗೆ ಹೋಗಿ ಬರಬೇಕು, ಕಮ್ಮಿ ಆಗ್ತಾನೇ ಇಲ್ಲ. ಅದು ಆಯಿಂಟ್ಮೆಂಟ್ ಹಚ್ತಿರ್ತೀವಲ್ಲ, ಹಂಗಾಗಿ ಅದು ಬಳಿ ಅಡ್ಡ ಬರ್ತೈತೆ ಅಂತೇಳಿ ರಾತ್ರಿ ತೆಗೆದಿಟ್ಟಿದ್ದೆ. ಅದು ನೆನಪೇ ಇಲ್ಲ. ಹಾಗೆ ಬೆಳಗ್ಗೆ ಕೆಲಸನೇ ಜಾಸ್ತಿ ಆಯ್ತಲ್ಲ, ಆ ಗಡಿಬಿಡಿಲಿ ನನಗೆ ಹಾಕ್ಕೊಳಕ್ಕೇ ಆಗಲಿಲ್ಲ. ಹಾಗೆ ಐತಿ, ನೋಡೋಕ್ಕೆ ಒಂಥರ ಅನ್ನಿಸ್ತೈತೆ ನನಗೆ. ಈಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಶುಕ್ರವಾರದ್ದು ಪೂಜೆ ಮಾಡ್ಬೇಕು ನೋಡಿರಿ. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ.
ದೊಡ್ಡ ಹೂವನ್ನ ಕೆಳಗಿಡ್ಬೇಕು. ದೊಡ್ಡ ಅಲ್ಲು ಟೂಸ್ಕೋ.
ದೊಡ್ಡ ಹೂವನ್ನೇ ಮ್ಯಾಗೆ ಏರಿಸ್ಬೇಕು, ಸಣ್ಣ ಹೂವು ಕೆಳಗೆ ಇಡ್ಬೇಕು.
ಅವು ನಿಂದಿರ್ತಾವನು?
ನಿಂದಿರ್ತಾವ ಮತ್ತು ದೊಡ್ಡ ದೊಡ್ಡ ಹೂವನ್ನೇ ಮೇಲೆ
ಹ್ಞೂ, ರೈಟ್ ನೋಡಲ್ಲಿ.
ನಿಂದಿರ್ಬೇಕಪ್ಪಿ, ನಿಂದಿರ್ತಾವ, ನಿಂದಿರ್ಸ್ಬೇಕು.
ಪಿಂಟು ಯಾಕ್ಲೆ?
ಕಷ್ಟಪಟ್ಟರೆ ಅದಕ್ಕೆ ನಿಂದಿರ್ಸ್ಬೇಕು. ಹೋಗ್ಲಿ, ದೇವ್ರ ಪೂಜೆ ಮಾಡಿದ್ದಕ್ಕೆ ಸಮಾಧಾನ.
ಹಾಂ ಹಾಂ ಹಾಂ, ಆಯ್ತು ಆಯ್ತು, ನಿಂದರ್ಸ್ ನಿಂದರ್ಸ್.
ಹಾಂ, ಎಷ್ಟು ಬೇಗ ತಿನ್ಕೊಂಡ್ರು ನೋಡ್ರಿ ಅವರು.
ಮುಗೀತಪ್ಪ. ಎಷ್ಟು?
ಇದು ಮಾಡಿದ್ದೆ ಇವತ್ತು ಅವರು ಟೊಮೊಟೊ ರೈಸ್.
ಟೊಮೊಟೊ ಚಿತ್ರಾನ್ನ ಮಾಡಿದ್ದೆ. ನೈನಂಗ ಅಪ್ಪಾಜಿಗೆ ಟೊಮೊಟೊ ಚಿತ್ರಾನ್ನ. ನಾನು ಈಗ ಸ್ಮೂದಿ ಮಾಡ್ಕೊಂಡು ನೋಡ್ರಿ, ಪೂಜೆ ಮಾಡ್ಕೊಂಡ್ಬಂದು ಒಂದು ಸ್ವಲ್ಪ ಒಂದು ಆ್ಯಪಲ್ ಹಾಕಿ ಸ್ಮೂತಿ ಮಾಡ್ಕೊಂಡಿದ್ದೀನಿ. ನನಗೆ ಯಾಕೆ ಬೆಳಗ್ಗೆ ರೈಸು ವಾಮಿಟ್ ಬಂದಂಗೆ ಆಯಿತು, ಹಂಗಾಗಿ ಇದನ್ನೇ ಮಾಡ್ಕೊಂಡು ನೋಡ್ರಿ. ನಿನ್ನೆನೂ ಇದೇ ಮಾಡ್ಕೊಂಡಿದ್ವಿ, ಚೆನ್ನಾಗಂತ ಅನ್ನಿಸ್ತು, ಹಂಗಾಗಿ ಇವತ್ತೂ ಇದನ್ನೇ ಮಾಡ್ಕೊಂಡಿನಿ. ಇದನ್ನೇ ಕುಡಿತೀನಿ ಇವತ್ತು. ಬೆಳಿಗ್ಗೆ ತಿಂಡಿ ಇದೆ ನಂದು ಇವತ್ತಿಂದು. ಇವ್ರದ್ದು ಬಂದು ಸ್ಮೂತಿ, ಇದು ಟೊಮೊಟೊ ಚಿತ್ರಾನ್ನ. ಟೊಮೊಟೊ ಚಿತ್ರಾನ್ನ ಮುಗೀತು ನೋಡ್ರಿ ಅವ್ರದ್ದು. ಕೆಲಸ ಬಂತನ ಅರ್ಜೆಂಟ್ ಅವರಿಗೆ, ಈಗ ಹೋಗ್ಬೇಕನ್ನೀಗ. ಹ್ಞೂ ಸರಿ ಆಯಿತು, ಇದನ್ನು ಎಂಜಾಯ್ ಮಾಡೋದು.
ಸೂಪರಾ? ಹ್ಞೂ, ಕೊಡಿ, ನಮ್ಗೆ ಬೇಡ ಅದು, ನಮ್ಗೆ ಆಗಲ್ಲ, ಅದಕ್ಕೂ ನಮಗೂ ದೂರ.
ಬರೀ ರೈಸು ಚಪಾತಿ ರೊಟ್ಟಿ ಬರೀ ಅದೇ ಬೇಕಲ್ಲ.
ಹಾಂ ಹಾಂ ಹಾಂ, ರೈಸ್ ಕಮ್ಮಿ, ರೊಟ್ಟಿ ಚಪಾತಿ.
ಹ್ಞೂ ಸುಮ್ಮನೆ ಕುಡ್ಕೋಬೋದಲ್ಲ ಅದು.
ಕುಡ್ಕೊ ಕುಡ್ಕೊ ನಿಧಾನಕ್ಕೆ. ಬಸ್ಸದಿಂದ.
ಫ್ರೆಂಡ್ಸ್, ಇವಾಗ ಅರಸೀಕೆರೆಗೆ ಹೊರಟಿದ್ವಿ ನೋಡ್ರಿ. ಎಲ್ಲ ಕೆಲಸ ಮುಗೀತು, ಅವರು ತಿಂಡಿ ತಿನ್ಕೊಂಡ್ರು, ನಾನು ಸ್ಮೂದಿ ಕುಡ್ಕೊಂಡು ಪೂಜೆ ಎಲ್ಲ ಮುಗಿಸಿ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ರೆಡಿಯಾಗಿ ಅರಸೀಕೆರೆಗೆ ಹೊರಟಿದ್ದೀವಿ. ಯಾಕಪ್ಪ ಅಂತಂದ್ರೆ ಸ್ವಲ್ಪ ರೇಷನ್ ಎಲ್ಲ ತೊಗೊಂಬರ್ಬೇಕು ನೋಡ್ರಿ. ಇನ್ನು ಹಿರಿಯರ ಹಬ್ಬ, ಹಿರಿಯರ ಪೂಜೆ ಮಾಡ್ಬೇಕು ನೋಡ್ರಿ. ಹಂಗಾಗಿ ಅದಕ್ಕೆ ರೇಷನ್ ಎಲ್ಲ ತೊಗೊಂಬರ್ಬೇಕು. ಎಲ್ಲ ರೇಷನ್ನು ಖಾಲಿ ಆಗೈತಿ, ಮತ್ತು ತರಕಾರಿನೂ ಎಲ್ಲ ಖಾಲಿ ಆಗೈತೆ ನೋಡ್ರಿ. ನಮ್ಮ ಮನೇಲಿ ಏನೂ ಇಲ್ಲ, ತರಕಾರಿ ತೊಗೊಂಬರ್ಬೇಕಂತ ಮೊನ್ನೆಯಿಂದ ಅನ್ಕೊತಾನೆ ಇದ್ವಿ, ಬಟ್ ಅದು ಆಗ್ತಾನೇ ಇಲ್ಲ. ಅದಕ್ಕೆ ಇವತ್ತು ಹೋಗ್ಬಿಡೋಣ. ಇನ್ನು ಹಬ್ಬ ಬಂತಲ್ವ, ಹಬ್ಬದ್ದು ಗಡಿಬಿಡಿ ಟೆನ್ಷನ್ ಅವ್ರಿಗೆ ಸ್ಟಾರ್ಟ್ ಆಗುತ್ತೆ ನೋಡ್ರಿ. ಗಾಡಿ ಎಲ್ಲ ತೊಳಿಬೇಕು, ಅವನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು, ಮತ್ತು ಇನ್ನು ಗಾಡಿಗೆ ಕೆಲ್ಸಕ್ಕೆ ಕೊಡ್ಬೇಕು ನೋಡ್ರಿ. ಅಂದ್ರೆ ಅದ್ರದ್ದು ರಿಪೇರಿ ಏನಾರ ಇರ್ತಾವಲ್ಲ, ಈ ಹಬ್ಬ ಅನ್ಕೊಡ್ದೆ ಎಲ್ಲನೂ ಕ್ಲೀನ್ ಮಾಡ್ಕೊತಾರೆ ಅವರು. ಹಾಗಾಗಿ ಅವು ಗಾಡಿ ಏನೋ ರಿಪೇರಿಗೆ ಹಾಸನಕ್ಕೆ ತೊಗೊಂಡು ಹೋಗ್ಬೇಕಂತೆ, ಅದಕ್ಕೆಲ್ಲ ಮುಗಿಸ್ಕೊಂಬಿಡೋಣ ಒಂದು ಒಂದು. ಮತ್ತಿನ್ನು ಬಟ್ಟೆ ಪರ್ಚೇಸಿಂಗ್ನು ಐತೆ ನೋಡ್ರಿ, ಅದಕ್ಕೆ ಹಂಗಾಗಿ ಯಾವ್ದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಕೊಂಬಿಡೋಣ ಅಂತಂದ್ರು. ಸರಿ ಅಂತೇಳಿ ಬಂದ್ವಿ. ಇನ್ನು ಒಂದು 3-4 ದಿವಸ ಕಂಟಿನ್ಯೂಸ್ ಆಗಿ ಹೋಗ್ಬೇಕಂತ ಅನ್ಸುತ್ತೆ ಅರಸೀಕೆರೆಗೆ. ಇವತ್ತು ನೈನನ್ ಬಿಟ್ಟು ಬಂದಿದ್ದೀವಿ. ಎಷ್ಟು ಕೆಲಸ ಆಗುತ್ತೋ ಅಷ್ಟು ಮಾಡ್ಕೊಂಡು ಹೋಗೋದು. ಸ್ವಲ್ಪ ರೇಷನ್ ತೊಗೊಂಡು ಹೋಗೋಣ ಅಂತ ಅಂದ್ಕೊಂಡು ಬಂದಿದ್ದೀವಿ. ಬಟ್ ಇವ್ರು ಏನಂದ್ರು ಫಸ್ಟ್ ಬಟ್ಟೆ ಅಂಗಡಿಗೇನೆ ಬಂದರು ನೋಡ್ರಿ. ಇದಕ್ಕೆ ಮ್ಯಾಚ್ ಆಗುತ್ತಲ್ಲ ಇದು?
ಹಾಂ.
ಹಬ್ಬ ಹತ್ರ ಬಂದಂಗೆ ಫುಲ್ ರಶ್ ಆಗ್ತದೆ ನೋಡಿರಿ ಅಂಗಡಿಗಳು. ಹಾಗಾಗಿ ಅಂಗಡಿ ಸ್ವಲ್ಪ ಫ್ರೀ ಇತ್ತು. ಈಗ ಚೆನ್ನಾಗಿ ತೋರಿಸ್ತಾರೆ, ಬಾ ಬಟ್ಟೆನೇ ತೊಗೊಂಬಿಡೋಣ, ರೇಷನ್ ಆಮೇಲೆ ತೊಗೊಳ್ಳೋಣ ಅಂತಂತಂದರು. ನಾ ಇನ್ನೂ ಬಿಟ್ಟು ಬಂದಿರೋದ್ರಿಂದ ಬೇಗನೆ ಹೋಗಬೇಕು, ಬೇಡ ಅಂತಂದೆ ನಾನು. ಇಲ್ಲ ಬೇಗ ಬೇಗ ಸೆಲೆಕ್ಟ್ ಮಾಡ್ಕೊತೀನಿ ಬಾ ಅಂತಂದರು. ಸರಿ ಅಂತೇಳಿ ಬಟ್ಟೆ ಅಂಗಡಿಗೆ ಹೋದ್ವಿ. ಅಲ್ಲಿ ಒಂದು ನಾನು ಬೆಡ್ಶೀಟ್ ತೊಗೊಂಡೆ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಅಂತ ತೊಗೊಂಡ್ವಿ ಅಂತೇಳಿ.
ಏನೇನು ತೊಗೊಂಡೆ?
ಅವರು ಪ್ಯಾಂಟ್ ಶರ್ಟ್ ತೊಗೊಂಡ್ರೆ, ನಾನು ಏನೂ ತೊಗೊಂಡಿಲ್ಲ. ಯಾಕಂದ್ರೆ ಆಲ್ರೆಡಿ ಮನೇಲೇ ಸೀರೆ ಇತ್ತು. ಮೊನ್ನೆ ಅಮ್ಮನೂರಿಗೆ ಹೋದಾಗ ಒಂದು ಸೀರೆ ತೊಗೊಂಬಂದಿದ್ದೆ, ಅದೇ ಸೀರೆನೇ ಏರ್ಸಿದ್ರಾಯ್ತು ಅಂತೇಳಿ ನಾನೇನು ವಾಪಸ್ ತೊಗೊಳಕ್ಕೆ ಹೋಗಲಿಲ್ಲ. ಅವ್ರು ಮಾತ್ರ ಬಟ್ಟೆ ತೊಗೊಂಡ್ರು. ಆಯುಧ ಪೂಜೆಗೆ ಮತ್ತು ಹಿರಿಯರ ಪೂಜೆಗೆ ಎರಡಕ್ಕೂ ತೊಗೊಂಡ್ರು ನೋಡಿರಿ. ತೊಗೊಂಡು ಈಗ ಅಲ್ಲಿಂದ ನಾನು ರೇಷನ್ ಅಂಗಡಿಗೆ ಬಂದ್ವಿ.
ಅವಲಕ್ಕಿ ಹಸಿಕಾಯಿ ಇದು ಹಸಿ ಬೇಡ, ಅರ್ಧ ತಗೋ.
ರೇಷನನ್ನು ಅಷ್ಟೇ ನೋಡಿರಿ, ಒಂದು ಕೆಲವೊಂದಿಷ್ಟನ್ನ ಲಿಸ್ಟ್ ಮಾಡಿ ಇಟ್ಕೊಂಬಂದಿದ್ದೆ. ಫುಲ್ ಎಲ್ಲ ಕಾಸ್ಟ್ಲಿ ಆಗ್ಬಿಟ್ಟವು ರೇಟ್.
ಮತ್ತು
ತೊಗರಿಬೇಳೆ, ಉದ್ದಿನಬೇಳೆ ಎಲ್ಲ ರೇಟು ಜಂಪ್ ಆಗೈತೆ ನೋಡಿರಿ ಈಗ.
ಸಾಸಿವೆ, ಸಾಸಿವೆ ಪಾವು.
ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ, ಎಷ್ಟು ರೇಟಾದರೂ ತೊಗೊಳ್ಳೇಬೇಕು, ತಿನ್ನಲೇಬೇಕು. ಸರಿ ಅಂತೇಳಿ ಮತ್ತು ಹಬ್ಬದ ಸಂತಿನ ಮಾಡ್ತಾಯಿದ್ದೀವಿ ನೋಡಿರಿ. ಇನ್ನು ಹಿರಿಯರ ಪೂಜೆ ಅಂತಂದ್ರೆ ಹೋಳ್ಗೆ ಒಬ್ಬಿಟ್ಟು ಮಾಡಲೇಬೇಕು ನೋಡಿರಿ ಹೋಳ್ಗಿನ.
ಅರ್ಧ ತಗೋ ಸಾಕು.
ಹಂಗಾಗಿ ಹೋಳ್ಗಿಗೆ ಏನೇನು ಬೇಕು ಅಂತ ಎಲ್ಲನೂ ಲಿಸ್ಟ್ ಮಾಡಿ ಇಟ್ಕೊಂಬಂದಿದ್ದೆ ನಾನು. ಯಾಕಂದ್ರೆ ನೆನಪೇ ಇರೋಂಗಿಲ್ಲ. ಒಂದು ಸ್ವಲ್ಪ ಇಲ್ಲಿ ಬಂದರೆ ಪರವಾಗಿಲ್ಲ ನೋಡಿರಿ, ನೋಡಿ ನೋಡಿ ನೆನಪು ಮಾಡಿ ಅಂದರೆ ಎಲ್ಲ ಕಣ್ಣೆದ್ರಿಗೆ ಕಾಣಿಸ್ತಿರುತ್ತಲ್ಲ, ಎತ್ಕೊತೀವಿ.
ಇಷ್ಟೇ ಖಾಲಿ.
ಬಟ್ ಬೇರೆ ರೇಷನ್ ಅಂಗಡಿಗೆ ಏನಾರು ಹೋದ್ವಿ ಅಂದ್ರೆ ಅಲ್ಲಿ ಲಿಸ್ಟ್ ಕೊಟ್ಟರೆ ಸಾಕು, ಅವರೆಲ್ಲ ಕೊಟ್ಬಿಡ್ತಾರೆ ಬಡ ಬಡ. ಹಾಗಾಗಿ ನಾನೊಂದು ಲಿಸ್ಟ್ ಮಾಡಿ ಇಟ್ಕೊಂಬಂದಿದ್ದೆ. ಆಮೇಲೆ ಆ ಅಂಗಡಿಗೆ ಹೋಗೋಕ್ಕಾಗಲಿಲ್ಲ ನಮಗೆ, ಇಲ್ಲಿಗೆ ಬಂದ್ವಿ ನಾವು. ಇಲ್ಲೇನೈತಿ ಬಡ ಬಡ ಎಲ್ಲ ತೊಗೊಂಡು ಈಗ ಹೋಗಬೇಕು, ಮತ್ತೆ ಒಂದು ಇನ್ನೊಂದು ಅಂಗಡಿಗೆ ಹೋಗ್ಬೇಕು ನೋಡಿರಿ. ಅಲ್ಲಿ ನಮ್ಗೆ ಗೊತ್ತಿರೋರ್ದೊಂದು ಅಂಗಡಿ, ಅವರು ಅಂಗಡಿ ಕ್ಲೋಸ್ ಮಾಡ್ತಿದ್ದಾರೆ ಬಟ್ಟೆ ಅಂಗಡಿನ. ಅಲ್ಲೊಂದು ಸ್ವಲ್ಪ ಹೋಗಿ ಬರಬೇಕು ಅಂತಂತೇಳಿ ಅಂದ್ಕೊಂಡಿದ್ದೀವಿ. ಟೈಮ್ ನೋಡಿದರೆ ಆಲ್ರೆಡಿ 4 ಗಂಟೆ ಆಗೇ ಬಿಡ್ತು. ನಯನ ಬರ್ತಾಳೆ, ಮಳೆ ಬೇರೆ ಬರ್ತೈತಿ ಹೊರಗಡೆ, ಬೇಗ ಮುಗಿಸು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ಹ್ಞೂ ಸರಿ ಆಯಿತು ಅಂತೇಳಿ ಪಟ ಪಟ ಮುಗಿಸ್ಕೊಂಡು ಆ ಬಟ್ಟೆ ಅಂಗಡಿಗೆ ಹೋದ್ವಿ. ಬಟ್ ಅಲ್ಲೇನೋ ನನಗೆ ವಿಡಿಯೋ ಶೂಟ್ ಮಾಡ್ಕೊಳಕ್ಕೆ ಆಗಲಿಲ್ಲ, ಯಾಕಂದರೆ ಅರ್ಜೆಂಟ್ ಇತ್ತು, ಮಳೆ ಬೇರೆ ಬರ್ತಾಯಿತ್ತು. ಹಾಗಾಗಿ ಫ್ರೆಂಡ್ಸ್ ಈಗ ಮನೆಗೆ ಬಂದು ನೋಡಿರಿ. ನಯನ ಆಲ್ರೆಡಿ ಬಂದುಬಿಟ್ಟಿದ್ಲು. ಎಷ್ಟಾದ ಟೈಮು? 4.
4:50.
ಬೈಕ್ ಮ್ಯಾಗ ಬಂದ್ಬಿಟ್ರು ಕೂದಲ. 4:50 ಆತ,
ಹ್ಞೂ, ಕರೆಕ್ಟ್.
4:50 ಆತಂತ ನೋಡಿರಿ ಟೈಮ್. ಏನೂ ತಿನ್ನಲಿಲ್ಲ, ಏನೂ ಮಾಡಲಿಲ್ಲ. ಇದೇ ಫಸ್ಟ್ ಟೈಮ್ ಅನ್ಕೊತೀನಿ ಅರಸೀಕೆರೆಗೆ ಹೋಗಿ ಈ ರೇಂಜಿಗೆ ಹೋಗಿ ಹಿಂಗೆ ಬಂದಿದ್ದು. ಇಲ್ಲೇ ಮನ್ಯಾಗ ನೀರು ಕುಡ್ದು ಹೋಗಿದ್ದು, ವಾಪಸ್ ಮನೆಗೆ ಬಂದು ನೀರು ಕುಡ್ದು ನೋಡಿರಿ. ಈಗ ಒಂದು ಚರಿಗೆ ಬಟ್ ಮೊದಲು ನೀರು ಕುಡ್ದೆ ಬಂದು. ಇವತ್ತೇನೂ ಇಲ್ಲ ಊಟ, ಫುಲ್ ಉಪವಾಸ.
ನನ್ನನ್ನು ಉಪವಾಸ ಹಾಕಿದೆ ನಿನ್ನ ಜೊತೆ.
ಬೆಳಗ್ಗೆ ಚಿತ್ರಾನ್ನ ತಿನ್ಕೊಂಡಿಯಲ್ಲ, ಅದನ್ನ ತಿನ್ಕೊಂಡ್ರೇನ?
ನೀ ಡಯಟ್ನಾಗ ಅದೀ.
ಎಂಥ ಡಯಟ್ ಮಾಡ್ತೀವೋ ಮಾರಾಯ, ಹಶ್ವೆ ಆಗಲ್ಲ ನೋಡ್ರಿ ನಂಗೆ ನಿಜವಾಗ್ಲೂ. ನಾನು ಅವಾಗ ಹಶ್ವೆ ಆಗಲ್ಲ ಅಂತೇಳಿ ಏನರ ತಿಂತಿದ್ದೆ, ಬಟ್ ಈಗ ತಿನ್ನೋದನ್ನು ಬಿಟ್ಬಿಟ್ಟಿದ್ದೀನಿ, ಹಶ್ವೆ ಆಗ್ತಿಲ್ಲ ನಂಗೆ ನಿಜ. ಬೆಳಗ್ಗೆ ಒಂದು ಸಣ್ಣ ಆ್ಯಪಲ್ ಹಾಕಿ ಒಂದು ಗ್ಲಾಸ್ ಹಾಕಿತ್ತು ನೋಡಿರಿ, ಅಷ್ಟು ಸ್ಮೂದಿ ಮಾಡ್ಕೊಂಡು ಕುಡ್ದಿದ್ದು ಅಷ್ಟೇ. ಬೆಳಗ್ಗೆ ತಿಂಡಿನೂ ಅದೇ, ಮಧ್ಯಾಹ್ನ ಊಟನೂ ಅದೇ, ಎಲ್ಲ ಅದೇ. ಇನ್ನೂ ತನಾದರೂ ಹೊಟ್ಟೆ ಹಶ್ವಾಗಿಲ್ಲ. ಈಗ ಯಾಕೋ ಒಂಥರ ಅನ್ನಂಗೆ ಅನಿಸ್ತು, ಒಂದು ಚರಿಗೆ ಫುಲ್ ನೀರು ಕುಡ್ಕೊಂಡಿದ್ದೀನಿ, ಮುಗೀತು. ಇಷ್ಟೇ. ಏನೇನು ತೊಗೊಂಬಂದಿನ ಅಂತಂತ ಎಲ್ಲ ಬಟ್ಟೆ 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 ಸಂತೆ ಅಂತ ತರಕ್ಕೆ ಹೋಗಿ ಬಟ್ಟೆ ಆಯಿತು. ರೇಷನ್ ಇರಲಿಲ್ಲ, ರೇಷನ್ ತೊಗೊಂಬಂದಿದ್ದೀನಿ. ಇದೊಂದು ಬೆಡ್ ಸ್ಪ್ರೆಡ್ ತೊಗೊಂಡು ನೋಡಿರಿ.
ಅಲ್ಲಿಗೆ ಹಾಕಕ್ಕೆ, ಮುಂದಿಲ್ಲ ಹಾಕಕ್ಕೆ, ಚೇಂಜ್ ಮಾಡಿ ಹಾಕಕ್ಕೆ ಇದು ತೊಗೊಂಡು ನೋಡ್ರಿ. ಕಲರ್ ಹೆಂಗೈತೆ ಅಂತೇಳಿ ಕಮೆಂಟ್ ಮುಖಾಂತರ ತಿಳಿಸಿ. 410 ರೂಪಾಯಿ ನೋಡ್ರಿ ಇದಕ್ಕೆ. ಚೆನ್ನಾಗಂತ ಅನ್ನಿಸ್ತು, ಯಾಕೆ ತೊಗೊಂಡೆ. ಇದೊಂದು ಹಾಕಿದಾಗ ತೋರಿಸ್ತೀನಂತ. ಈ ಥರ ಬರ್ಬೋದಂತ ಈ ಥರ ಏನು ಬರ್ಲಕ್ಕಿಲ್ಲ, ಇದು ಸ್ವಲ್ಪ ಡಾರ್ಕ್ ಕಾಣಿಸುತ್ತೆ ಇಲ್ಲಿ, ಅಲ್ಲಿ ಲೈಟ್ ಐತಿ. ಬಿಟ್ರೆ ಇನ್ನು ಉಳ್ದವೆಲ್ಲ ಬಟ್ಟೆ ನೋಡ್ರಿ. ಇವೆಲ್ಲ ಬಟ್ಟೆ ಯಜಮಾನ್ರ ಬಟ್ಟೆ ತೊಗೊಂಡ್ರು.
ಯಜಮಾನ್ರಿ.
ಎಲ್ಲ ಯಜಮಾನ್ರಿಗೆ, ನಮಗೇನೇ ಇಲ್ಲ ಇವತ್ತು.
ಒಬ್ಬೊಬ್ರು ಇದು ಸದ್ಯಪ್ಪ.
ಹ್ಞೂ ಹ್ಞೂ ಹ್ಞೂ
ನಿಮಗೆ ಕೊಡಿಸ ಯಜಮಾನ್ರು ತೊಗೊಂಡಿರ್ತಾರ.
ಭಾರಿ ಇದ್ದೀರ ಆಡ್ರಿ ನೀವು.
ಹ್ಞೂ.
ನಾನು ಹೇಳಿದ್ದೇನು, ಒಂದು ಪ್ಯಾಂಟು ಎರಡು ಶರ್ಟು ತೊಗೊಳ್ರಿ ಅಂತ. ನಾನಂದ್ರೆ ಇಲ್ಲ ಬೇಡ ಬೇಡ ಬೇಡ, ಎಲ್ಲ ಅದಾವೆ ಬಟ್ಟೆದಾವೆ, ಬೇಡ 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 ಅಂತಂತ ಹೇಳಿ ಕೇಶ್ ಹೋಗಿ ಈಗ ಅಲ್ಲಿ ಹೋಗಿಂದ ಎಷ್ಟು 3 ಶರ್ಟು ಒಂದು ಪ್ಯಾಂಟ್ ತೊಗೊಂಬಂದಾರ ನೋಡ್ರಿ.
ಇಷ್ಟೇ.
ಹ್ಞೂ, ಇಷ್ಟೇ ಅಲ್ವಾ? ಅದಕ್ಕೆ 3000 ಹೋಯ್ತಂದು ದುಡ್ಡು.
ನನಗೇನು ತೊಗೋಬೇಕಂತ ಏನು ತೊಗೊಂಡಿಲ್ಲ, ಪೂಜಾಕ್ಕೆ ಬೇಕಲ್ಲ.
ಅದೇ ಅದೇ ಅದಕ್ಕೆ 3000 ದುಡ್ಡು ಹೋಯ್ತಾನಲ್ವ?
ಹ್ಞೂ.
ಹೌದಿಲ್ಲ? 3 ಶರ್ಟು ಒಂದು ಪ್ಯಾಂಟಿಂದ 3000 ನೋಡಿರಿ.
ಪೂಜೆ ಅಲ್ಲ, ಪೂಜೆಗೆ ಬೇಕಿಲ್ಲ.
ಅಷ್ಟು ಅವ್ರು ತೊಗೊಂಡ್ರು. ಇದು ನಂದು ಪೇಸ್ಟ್, ಇದನ್ನೇ ಯೂಸ್ ಮಾಡ್ತೀನಿ ನಾನು ಪೇಸ್ಟ್ನ. ಇದು ಇವೆಲ್ಲ ಇನ್ನರ್ ವೇರ್ ತೊಗೊಂಡು ನೋಡಿರಿ. ಮತ್ತು ಅವರೇ ತೊಗೊಂಡ್ರು, ಅವರೊಂದಿಷ್ಟು ನಾವೊಂದಿಷ್ಟು ತೊಗೊಂಡಿವಿ. ಅಷ್ಟು ಅವೇ ಬನಿಯನು ಎಲ್ಲ ಅವೇ ಅದಾವೆ ಇವು. ಬಿಟ್ಟರೆ ಸಂತೆ ಚೀಲ ಎಲ್ಲಿ ಒಳಗಿಟ್ರೇನು ರೀ?
ಒಳಗಿಟ್ಟರೆ.
ಒಳಗಿಟ್ರೆ ಇದು ಸ್ವಲ್ಪ ರೇಷನ್ ನೋಡಿರಿ. ಈರುಳ್ಳಿ ಅದೆಲ್ಲ ತೊಗೊಂಬರ್ಬೇಕಾಗಿತ್ತು, ಟೈಮೇ ಸಾಕಾಗಲಿಲ್ಲ ನಮ್ಗೆ. ಇಷ್ಟು ರೇಷನ್, ಇಷ್ಟು ರೇಷನ್ ತೊಗೊಂಬಂದೀನಿ. ಈರುಳ್ಳಿ ತೊಗೊಂಬರ್ಬೇಕಾಗಿತ್ತು ರೀ, ಈರುಳ್ಳಿ ಸ್ವಲ್ಪ ತರಕಾರಿ ಏನರ ತೊಗೊಂಬರ್ಬೇಕಾಗಿತ್ತು.
ಆಯ್ತು, ನೋಡೋಣ ನೋಡೋಣ, ಮಾತು ಮಾತು ನೋಡೋಣ.
ಈಗ ಶುಕ್ರವಾರ ತೆಂಗು ಸಂತಿತ್ತು ಅರಸೀಕೆರೆದು. ನಮ್ಗೆ ಇದೇ ಕೆಲಸನೇ ಮುಗಿಲಿಲ್ಲ. ನಾ ಇನ್ನೂ ಒಬ್ಳು ಬರ್ತಾಳೆ ಅಂತೇಳಿ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬೇಗ ಬಂದುಬಿಟ್ವಿ ರೀ. ಎದ್ದು ನೋಡ್ರಿ ಸಾಕು.
ಮ್ಯಾಚ್ ಮುಗಿಬೇಕು.
ಏ ಮ್ಯಾಚ್ ತೊಗೊಂಡು ಏನು ಮಾಡ್ತೀರಿ ನಡ್ರಿ ಅತ್ಲಾಗೆ.
ಮ್ಯಾಚ್ ತೊಗೊಂಡೇ ಮಾಡ್ತಾರೆ.
ಇವ್ರು ಗೆದ್ರಾ?
ಹಾಂ, ಕೈ ಕಾಲೆಲ್ಲ ನೋವ್ತಿದ್ದಾವೆ
ಇವ್ರು ಯಾಕೆ ಗೆದ್ರು?
ಸುಮ್ಮನೆ.
ಇವತ್ತು. ಅಷ್ಟು ಅರಸೀಕೆರೆಗೆ ಹೋಗಿ ಬಂದ್ವಿ ನೋಡಿರಿ, ಫುಲ್ ಕೈ ಕಾಲೆಲ್ಲ ನೋವಾಗ್ಯಾವು. ಇವ್ರು ನೋಡಿದ್ರೆ ಕ್ರಿಕೆಟ್ ನೋಡ್ಕೋತ ಕುಂತಾರೆ. ಅವಾಗಿಂದ ಹೇಳ್ತಾನೆ ಇದ್ದೀನಿ ಎದ್ದೇಳ್ರಿ ಸಾಕು ಎದ್ದೇಳ್ರಿ ಅಂತೇಳಿ, ಕೇಳೋಕೆ ರೆಡಿ ಇಲ್ಲ. ಊಟ ಎಲ್ಲ ಆಯ್ತು ನೋಡಿರಿ ನಮ್ದೀಗ. ಅಡ್ಗೆ ಏನೂ ಮಾಡಲಿಲ್ಲ, ಅದನ್ನೇ ಅದಕ್ಕೆ ಬಿಟ್ಟು ನೋಡಿರಿ. ಅನ್ನ ಸಾಂಬಾರಿಗೇನೆ ಬಿಟ್ಟೆ, ಅದನ್ನೇ ಊಟ ಮಾಡಿದ್ವಿ. ಅಲ್ಲಿನೂ ಏನೂ ತಿನ್ಕೊಂಬಂದಿದ್ದಿಲ್ಲ, ಹಂಗಾಗಿ ಹೊಟ್ಟೆ ಹಸ್ತಿತ್ತು. ಏಯ್ ಕಡಿಸ್ಕೊಂತೀಯಾ? ನಮ್ಮ ಪಿಂಟುನೂ ಊಟ ಮಾಡ್ಯಾನ ನೋಡ್ರಿ, ಅವ್ರ ಜೊತೆ ಊಟ ಮಾಡಿ ಅಲ್ಲೇ ಆಟ ಆಡ್ತಿದ್ದಾನೆ ಅವ್ರ ಜೊತೆಲೇ.
ಬಾಯ್ ಬಾ.
ಅವ್ರು ನೋಡಿದ್ರೆ ಇಬ್ಬರು ಸೇರಿಕೊಂಡು ಕ್ರಿಕೆಟ್ ನೋಡ್ತಿದ್ದಾರೆ. ನಂದು
ಅಮ್ಮ, ಇಂಡಿಯಾ ಕಣಮ್ಮ, ಇಂಡಿಯಾ.
ಕೆಲಸ. ಮಜ್ಜಿಗೆ ಕುಡ್ತೀರೇನ್ರಿ? ಹಾಂ ರೀ,
ಈಗ
ಓ, ಈಗ ಬಿಡು.
ಮಜ್ಜಿಗೆ ಕುಡ್ತೀರಾ? ಹಾಲು ಕಾಯಿಸ್ಬೇಕು ನೋಡ್ರಿ, ಒಂದಿಷ್ಟು ಹಾಲೇ ಕಾಯಿಸಿಲ್ಲ ನಾನು.
ಬಾಯ್.
ಫುಲ್ ಸುಸ್ತಾಗೈತೆ ನೋಡ್ರಿ. ಈಗ ಮಲ್ಕೊಂಬಿಡೋದು ಈಗ ಬೇಗ. ಎದ್ದು ನಡ್ರಿ ನೈನಾ, ನಡಿ ಹಾಸ್ಗೆ ಹಾಸ್ ನಡಿ. ತಲೆ ನೋವ್ತೈತೆ, ಎದ್ದು ನಡಿ ಪಟ್ನೆ ರೀ ನೋಡ್ರಿ.
ಆಯ್ತು, 5 ನಿಮಿಷ.
ನೋಡ್ರಿ ಅವ ಹೆಂಗೆ ಅದನ ಕೇಳ್ದಂಗೆ ಏನಾಯಿತು ಬಿಟ್ಟು, ಏನಾಯಿತು ಬಿಟ್ಟು ಅಂತೇಳಿ ತಾನು ಹಂಗೆ ಹೇಳ್ತಾನೆ ನೋಡ್ರಿ. ಏನಾಯಿತು ಬಿಟ್ಟು, ಏನಾಯಿತು ಬಿಟ್ಟು ಅಂತ ಕೇಳ್ತಾನೆ. ಮಮ್ಮಿ ಅಂತಾನ, ಏನಾಯಿತು ಬಿಟ್ಟು ಅಂತಾನ. ಜಾಣ ನನ್ನ ಪಿಂಟು ಅಲ್ವಾ? ಎಷ್ಟ ಟೈಮು?
9:30.
9:30 ನೋಡ್ರಿ. ಮಲ್ಕೊಳ್ಳೋ ನೋಡ್ರಿ. ದಿನ ಮಲ್ಕೊಳ್ಳೋ ಟೈಮಲ್ಲ, ಆದರೂ ಸುಸ್ತಾಗ್ತೈತೆ. ನಾವು ಮಲ್ಕೊಳ್ಳೋಣ ನೋಡ್ರಿ. ಕೈ ಕಾಲು ಕಾಲು ನೋವ್ತಿದ್ದಾವೆ ಸರ್ ರೀ. ಅಲ್ಲಿ ಜಾಸ್ತಿ ಹೊತ್ತು ನಿಂತೀವಲ್ಲ.
ಹ್ಞೂ.
ಒಂದು 12:30ಗೆ ನಾವು ಹೋಗಿದ್ದು, 1 ಗಂಟೆಗೆ ಹೋಗಿವಿ.
ಹ್ಞೂ.
1 ಗಂಟೆ ಅನ್ಸುತ್ತಲ್ವ?
1:30 ಆಯಿತು.
1:30 ಆಗಿತ್ತು. ಹಾಂ ರೀ, ನಾವು ಅರಸೀಕೆರೆ ಹೋದಾಗ ಎಷ್ಟಾಗಿತ್ತು ಟೈಮು?
12:30 ಆಯ್ತು.
12:30. ಬಟ್ಟೆ ಅಂಗಡಿಯಾಗ ಅಲ್ಲೇ 12:50 ಆಗಿತ್ತು ನಾವು ಅವಾಗ ಅಲ್ಲಿದ್ದಾಗ. ಇದು 1:50 ಆಗಿತ್ತು.
ಅಷ್ಟೇ. 12:30 ಹೋಗಿ ಟ್ರೆಂಡ್ಸಿಗೆ ಹೋದ್ವಲ್ಲ ಫಸ್ಟ್, ಅಲ್ಲಿ ಟೈಮ್ ಆಗ್ತದೆ.
ಹ್ಞೂ, ಟ್ರೆಂಡ್ಸ್ನಾಗ ಆಫರ್ ಐತಂದ್ರೆ ಅಲ್ಲಿ ಹೋಗಿದ್ವಿ. ಅಲ್ಲೇನೂ ಇರಲಿಲ್ಲ. ಹಂಗಾಗಿ ಮತ್ತೆ ತಿರ್ಗಾ ಮಾಮೂಲಿ ಬಟ್ಟೆ ಅಂಗಡಿಗೆ ಬಂದು ಇವ್ರಿಗೆ ಬಟ್ಟೆ ತೊಗೊಂಡ್ವಿ. ಅಲ್ಲೇ 1:50 ಆಗಿತ್ತು. 4 ಗಂಟೆವರೆಗೂ ಫುಲ್ ಸುತ್ತಾಡೀವಿ ನೋಡಿರಿ. ಟೋಟಲಾಗಿ 1 ಗಂಟೆಯಿಂದ ಹಿಡಿದು 4 ಗಂಟೆವರೆಗೂ 4 ಅವರು ಸರಿಯಾಗಿ ಸುತ್ತಾಡಿದ್ದೀನಿ. ಅದಕ್ಕೆ ಕಾಲು ನೋವು ಆಗುತ್ತವು. ಹಾಲು ಕಾಯಿಸಿಟ್ಟು ಮಲ್ಕೊಂಬಿಡೋದು ನೋಡಿರಿ. ಇವತ್ತಿನ ದಿನ ನಂದು ಹಿಂಗಿತ್ತು ನೋಡಿರಿ.